ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ congress ಭರ್ಜರಿ ಪ್ರಚಾರವನ್ನ ಕೈಗೊಂಡಿದೆ. ಉತ್ತರಹಳ್ಳಿ ಸರ್ಕಲ್ ಬಳಿ ಮತಯಾಚನೆ ಮಾಡಿದ್ದಾರೆ DK Suresh. ಸಂಸದ DK ಸುರೇಶ್ಗೆ ಈಗ ಹೋದಲ್ಲಿ ಬಂದಲ್ಲಿ ಪ್ರಚಾರ ಸಿಗ್ತಾ ಇದೆ, ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಉತ್ತರಹಳ್ಳಿ ಸರ್ಕಲ್ನಲ್ಲೂ ಕೂಡ ಮತಯಾಚನೆ ಮಾಡಿದ್ದಾರೆ. congress ನ ಗ್ಯಾರಂಟಿ ಯೋಜನೆಗಳನ್ನೇ ಮುಂದಿಟ್ಕೊಂಡು ಮತಯಾಚನೆ ಮಾಡ್ತಿದ್ದಾರೆ. ಈ ಬಾರಿ ನನಗೆ ಮತ ಹಾಕಿ ಗೆಲ್ಸಿದ್ರೆ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀವಿ, ಬಿಜೆಪಿಯ ಸುಳ್ಳು ಭರವಸೆಗಳಿಗೆ ನೀವು ಮತ ಹಾಕಬೇಡಿ ಅಂತ DK Suresh ಅವರು ಕರೆ ಕೊಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ DK Suresh ಅವರು ಈಗ ಹೋದಲ್ಲಿ ಬಂದಲ್ಲಿ congress ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಕೊಂಡು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ 5 ಗ್ಯಾರಂಟಿಗಳನ್ನ ನಡೆದಂತೆ ನುಡಿದಂತೆ ನಡೆದು ತೋರಿಸಿದ್ದೇವೆ. ಹಾಗಾಗಿ ಇನ್ನೂ ಗ್ಯಾರಂಟಿಗಳನ್ನ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅಂತ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲೂ congress ಗೆ ಮತದಾನವನ್ನ ಮಾಡಿ, ಬಿಜೆಪಿಯ ಸುಳ್ಳು ಭರವಸೆಗಳಿಗೆ ಮತ ಹಾಕಬೇಡಿ ಅಂತ DK Suresh ಅವರು ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.
ಎಲ್ಲ ಉತ್ತರಳ್ಳಿ ಭಾಗದ ತಾಯಂದಿರೇ, ಸಹೋದರ ಸಹೋದರಿಯರೇ, ಸ್ನೇಹಿತರೇ, ನಾಗರಿಕ ಬಂಧುಗಳೇ, ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರೇ, ಇವತ್ತು ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಮುಖಂಡರಂತ RK Ramesh ಅವರೇ, ಬ್ಲಾಕ್ congress ನ ಅಧ್ಯಕ್ಷರಂತ ಕುಮಾರ್ ಅವರೇ, ಈ ಭಾಗದ ಹಿರಿಯ ಮುಖಂಡರಂತ ಬಾಬಣ್ಣ ಅವರೇ, ಎಲ್ ಶ್ರೀನಿವಾಸ್ ಅವರೇ, ನಮ್ಮ ಉತ್ತರಳ್ಳಿ ರಂಜಿತ್ ಅವರು, ಈಶ್ವರ್ ಅವರು, ಉಮಾದೇವಿ ಅವರು, ಶಿವು ಅವರು, ರಂಜಿತ್ ಕಮಲ್ ಅವರು, ಇರ್ರ ಒಂಚೂರು ಅಣ್ಣ, ಸುಮ್ಮನೆ ಇರ್ರ ಹೇಳಪ್ಪ. ಎಲ್ಲ ಗೌರವಾನ್ವಿತರೆ, ಇವತ್ತು 26ನೇ ತಾರೀಕು ಈ ಶುಕ್ರವಾರ ನಡೆಯುವಂತ ಚುನಾವಣೆಯಲ್ಲಿ congress ಪಕ್ಷದ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ಮತವನ್ನ ಕೇಳಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಇವತ್ತು ಮೋದಿ ಗ್ಯಾರಂಟಿ ಯಾವುದು, congress ನ 5 ಗ್ಯಾರಂಟಿ ಯಾವುದು ಅಂತ ನೀವು ಹೇಳಬೇಕು. ಟಿವಿನೆಲ್ಲ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇರ್ತಾನೆ, ಹೇಳ್ತಾವ್ರಾ ಇಲ್ವಾ? ರೇಡಿಯೋದಲ್ಲೆಲ್ಲ ಮೋದಿ ಗ್ಯಾರಂಟಿ ಯಾವುದು ಅಂತ ಹೇಳ್ತಾ ಇರ್ತಾನೆ. ಮೋದಿ ಗ್ಯಾರಂಟಿ ಯಾವುದು? ಮೋದಿ ಗ್ಯಾರಂಟಿ ಯಾವ್ದಪ್ಪ? ಈ ದೇಶದ ಜನರಿಗೆ ತೆರಿಗೆಯನ್ನ ಹಾಕಿರೋದೇ, GST ಅನ್ನ ತಂದಿರೋದೇ ಮೋದಿ ಗ್ಯಾರಂಟಿ. ಈ ದೇಶದ ಜನರಿಗೆ ಬೆಲೆ ಏರಿಕೆಯನ್ನ ತಂದಿರೋದೇ ಮೋದಿ ಗ್ಯಾರಂಟಿ.
ಈ ದೇಶದ ಯುವಕರಿಗೆ ಪಕೋಡ ಮಾಡ್ರಿ ಅಂತ ಹೇಳಿರೋದೇನೆ ಮೋದಿ ಅವ್ರ ಗ್ಯಾರಂಟಿ. ಇನ್ನೇನಾರ ಇದೆಯಾ ಮೋದಿ ಗ್ಯಾರಂಟಿ? ನಮ್ ಗ್ಯಾರಂಟಿ ಏನು ಅಂದ್ರೆ ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು ಎಲ್ಲರ ಆರ್ಥಿಕ ಸುಧಾರಣೆ ಆಗ್ಬೇಕು ಅಂತ ಹೇಳಿ 5 ಗ್ಯಾರಂಟಿಗಳನ್ನ ತಂದಿದ್ದೇವೆ. 5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದೇವೆ. ಕನಿಷ್ಠ ಒಂದು ಕುಟುಂಬಕ್ಕೆ 4,000 ರಿಂದ 5,000 ರೂಪಾಯಿ ಉಳಿತಾಯ ಆಗ್ತಾ ಇದೆ ಒಂದ್ ತಿಂಗಳಿಗೆ. ಒಂದ್ ವರ್ಷಕ್ಕೆ 50,000 ರಿಂದ 60,000 ರೂಪಾಯಿ ಉಳಿತಾಯ ಆಗೋ ರೀತಿನಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಹೆಣ್ಮಕ್ಳು ಖುಷಿಯಿಂದ ಇದ್ದಾರೆ, ಬಡವರು ನೆಮ್ಮದಿಯ ಜೀವನವನ್ನು ನಡೆಸುವಂತ ಅವಕಾಶ ಸಿಕ್ಕಿದೆ. ಇವತ್ತು ನಾನು ಹೇಳೋದಿಷ್ಟೇ, congress ಯಾವತ್ತೂ ಕೂಡ ಕೆಳಗಡೆಯಿಂದ ನೋಡ್ತದೆ, ಬಿಜೆಪಿಯವರು ಯಾವತ್ತೂ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡ್ತಾರೆ. ಅವ್ರಿಗೇನು ಅಂತ ಅಂದ್ರೆ ನಾವು ಕಟ್ಟಿರೋ ಮಾಡಿ ಮೇಲೆ ನಿಂತ್ಕೊಂಡು ನೋಡೋ ಅಭ್ಯಾಸನೇ ಹೊತ್ತು ಬಿಲ್ಡಿಂಗ್ ಕಟ್ಟ ಅಭ್ಯಾಸ ಇಲ್ಲ. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಟ್ಟಿದ್ದೇವೆ, ಗಟ್ಟಿಯಾಗಿ ಉಳಿಸಿದ್ದೇವೆ, ಸಂವಿಧಾನವನ್ನ ಕೊಟ್ಟಿದ್ದೇವೆ. ಎಲ್ಲ ಉತ್ತರಳ್ಳಿ ಭಾಗದ ತಾಯಂದಿರೇ, ಸಹೋದರ ಸಹೋದರಿಯರೇ.